ಸಮರ್ಪಕವಾಗಿ ವಿದ್ಯುತ್ ಪೂರೈಸದಿದ್ದರೆ ಚುನಾವಣೆಗೆ ಬಹಿಷ್ಕಾರ, ಐನಾಪುರ್ ಗ್ರಾಮಸ್ಥರ ಎಚ್ಚರಿಕೆ. ಅಸಮರ್ಪಕ ವಿದ್ಯುತ್ ಪೂರೈಕೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ರೋಸಿ ಹೋಗಿರುವ ಐನಾಪುರ್ ಗ್ರಾಮಸ್ಥರು ಚುನಾವಣೆ ಬಹಿಷ್ಕಾರ ಹಾಕುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕೇವಲ ಒಂದು ಗಂಟೆಯಷ್ಟೇ ವಿದ್ಯುತ್ ಪೂರೈಕೆ ಮಾಡುತ್ತಿರುವ ಪರಿಣಾಮ ರೈತರಿಗೆ ತೊಂದರೆಯಾಗುತ್ತಿದೆ. ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಇತ್ತ ಗಮನ ಹರಿಸುತ್ತಿಲ್ಲ. ಹೀಗಾಗಿ ರೈತನ ಬದುಕಿನಲ್ಲಿ ಹಲವಾರು ರೀತಿಯ ತೊಂದರೆ ಆಗುತ್ತಿದೆ ಎಂದು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಎಸ್ ಬಿ ಇಂಗಳೆ ಅವರಿಗೆ ಮನವಿ ಸಲ್ಲಿಸಿದ್ರು. ಶೀಘ್ರದಲ್ಲೇ ಸಮಸ್ಯೆ ಬಗೆಹರಿಯದಿದ್ದರೆ ಲೋಕಸಭಾ ಚುನಾವಣೆಯನ್ನ ಬಹಿಷ್ಕಾರ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಹೇಳಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಚಿದಾನಂದ ಕೊರ್ಬು, ಅನ್ನಪ್ಪ ಖಟಾವಿ, ಸಂಜಯ್ ಬಿರಡಿ, ಪಾರಿಸ್ ಬಿಷ್ಟಾನಿ, ಮಲ್ಲಪ್ಪ ಪಾಟೀಲ್ ಮತ್ತು ಮತ್ತಿತರ ರೈತರು ಮಾತನಾಡಿ, ಕಳೆದ ಕೆಲ ದಿನಗಳಿಂದ ವಿದ್ಯುತ್ ಸಮಸ್ಯೆಯಾಗಿದೆ. ಜನ ಮತ್ತು ಜಾನುವಾರುಗಳಿಗೆ ಕುಡಿಯುವ ನೀರು ಸಿಗುತ್ತಿಲ್ಲ. ಬೆಳೆಗಳಿಗೆ ನೀರು ಹಾಯಿಸಬೇಕೆಂದರೂ ತೊಂದರೆಯಾಗಿದೆ. ಆದರೂ ಯಾರೊಬ್ಬರೂ ಇತ್ತ ಗಮನ ಹರಿಸದೆ ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ. ಜಿಲ್ಲಾಧಿಕಾರಿಗಳು ಹಾಗೂ ಹೆಸ್ಕಾಂ ಅಧಿಕಾರಿಗಳು ವಿದ್ಯುತ್ ಪೂರೈಕೆ ಮಾಡುವಂತೆ ಆದೇಶ ಹೊರಡಿಸಿರುವ ಹಿನ್ನೆಲೆಯಲ್ಲಿ ವಿದ್ಯುತ್ ಪೂರೈಕೆಯಲ್ಲಿ ಸಮಸ್ಯೆ ಎದುರಾಗಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕಾಗವಾಡ ತಾಲೂಕಿನ ಐನಾಪುರ್, ಮೋಳೆ, ಕೃಷ್ಣಾ ಕಿತ್ತೂರ್, ಶೇಡ್ಬಾಳ್, ಕಾಗವಾಡ್, ಕಲ್ಲಾಳ್, ಲೋಕೂರ್, ಮಂಗಸೂಳಿ, ಜೂಗುಳ್ ಗ್ರಾಮಗಳಲ್ಲಿ ಈ ಮೊದಲಿನಂತೆ ದಿನಕ್ಕೆ ಏಳು ಗಂಟೆ ವಿದ್ಯುತ್ ಪೂರೈಕೆ ಮಾಡಬೇಕೆಂದು ಒತ್ತಾಯಿಸಿ ತಹಶೀಲ್ದಾರ್ ಅಣ್ಣಾಸಾಬ್ ಕೋರೆ ಅವರಿಗೆ ಸೋಮವಾರ ಮನವಿ ಸಲ್ಲಿಸಿದ್ರು. ಕೃಷ್ಣಾ ನದಿ ತೀರದಲ್ಲಿಯ ಕೃಷಿ ಉದ್ದೇಶಕ್ಕಾಗಿ ಹಾಗೂ ಕುಡಿಯುವ ನೀರಿಗಾಗಿ ವಿದ್ಯುತ್ ಸಂಪರ್ಕವನ್ನ ಜಿಲ್ಲಾಧಿಕಾರಿಗಳು ಹಾಗೂ ಚಿಕ್ಕೋಡಿ ಹೆಸ್ಕಾಂ ಅಧಿಕಾರಿಗಳ ಆದೇಶದಂತೆ ಕಳೆದ ನಾಲ್ಕೈದು ದಿನಗಳಿಂದ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿರುವುದಕ್ಕೆ ಗ್ರಾಮಸ್ಥರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಮಹಾರಾಷ್ಟ್ರದ ಕೊಲ್ಹಾಪುರ್ ಸಾಂಗಲಿ ಜಿಲ್ಲೆಯ ಗಡಿ ಭಾಗದಲ್ಲಿ karnataka ದ ಕೃಷ್ಣಾ ನದಿ ಹಾದು ಹೋಗಿದ್ದು, ಮಹಾರಾಷ್ಟ್ರದ ರಾಜಾಪುರ್ ಬ್ಯಾರೇಜ್ನಿಂದ ಬಿಡುಗಡೆ ಮಾಡಿರುವ ನೀರನ್ನ ಈ ಭಾಗದ ಶೇಡ್ಬಾಳ್, ಕಾಗವಾಡ್, ಕಲ್ಲಾಳ್, ಲೋಕೂರ್, ಮಂಗಸೂಳಿ, ಶೇಡ್ಬಾಳ್ ಸ್ಟೇಷನ್ ಗ್ರಾಮಸ್ಥರು ಬಳಸುತ್ತಿದ್ದಾರೆ. ಈ ಹಿಂದೆ ಎರಡ್ ಸಾವಿರದ ಹದಿನಾರರಲ್ಲಿ ಸಮಸ್ಯೆ ಉದ್ಭವವಾದಾಗ ಅಥಣಿ ತಹಶೀಲ್ದಾರ್ ಭೇಟಿ ನೀಡಿ ಈ ಭಾಗದ ರೈತರು ಸಲ್ಲಿಸಿರುವ ಮನವಿಯು ಸಮಂಜಸವಾಗಿದೆ ಎಂದು ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನ ಸಲ್ಲಿಸಿದ್ದರು. ಆವಾಗ ಏಳು ಗಂಟೆ ವಿದ್ಯುತ್ ಒದಗಿಸಿಕೊಟ್ಟಿದ್ದರು. ಹೀಗಾಗಿ ಕೂಡಲೇ ನಮ್ಮ ಮನವಿಯನ್ನ ಪರಿಶೀಲಿಸಿ ಈ ಭಾಗದ ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ವಿನಂತಿಸಿದ್ರು.
ಈ ವೇಳೆ ರೈತ ಮುಖಂಡ ಸಂಜಯ್ ಬಿರಡಿ ಮಾತನಾಡಿ, ನದಿಯಲ್ಲಿ ನೀರು ಇರುವವರೆಗೆ ಏಳು ಗಂಟೆ ವಿದ್ಯುತ್ ನೀಡಬೇಕು. ನಮ್ಮ ಜಮೀನುಗಳನ್ನ ಬ್ಯಾಂಕುಗಳಿಗೆ ಅಡವಿಟ್ಟು ಏತ ನೀರಾವರಿ ಯೋಜನೆಗಳನ್ನ ಮಾಡಿದ್ದೇವೆ. ಹಿಂದೆಂದೂ ಕಾಣದ ರಣ ಬಿಸಿಲು ಈ ವರ್ಷ ಇರುವುದರಿಂದ ಬೆಳೆದ ಬೆಳೆಗಳು ನಾಶವಾಗಿ ಹೋಗುತ್ತಿವೆ. ಆದ್ದರಿಂದ ದಿನದ ಏಳು ಗಂಟೆ ವಿದ್ಯುತ್ ಪೂರೈಕೆ ಮಾಡುವಂತೆ ಒತ್ತಾಯಿಸಿದ್ರು.
ಬಿಸಿಲು ಎಂದೂ ನಾವು ನೋಡಿಲ್ಲ. ಈಗ ನಲ್ವತ್ತು ಸೆಂಟಿಗ್ರೇಡ್ ಬಿಸಿಲು ಬೀಳೈತಿ. ಅದಕ್ಕೆ ಕಬ್ಬ ಅದು ಎಲ್ಲ ಒಣಗ್ಲಾತಾವ ನಮ್ಮ. ಮತ್ತು ಹೊಳ್ಯಾಗ ನೀರು ಇರೋ ವ್ಯವಸ್ಥೆ ಐತಿ ಏನಾದರೂ. ಅದನ್ನ ಏನೈತಿ, ಇನ್ನೂ ಒಂದು ತಿಂಗಳು ದೀಡ್ ತಿಂಗಳು ನಡ್ಸೋಂಗೆ ಐತಿ. ಅದಕ್ಕೆ ಏನೈತಿ, ನಮಗೆ ಸಮರ್ಪಕ ವಿದ್ಯುತ್ ಕೊಡ್ಬೇಕು. ಇಲ್ಲಾತಂದ್ರೆ ಈಗ ಬರೋ ಲೋಕಸಭಾ ಎಲೆಕ್ಷನ್ ಏನೈತಿ ಬಹಿಷ್ಕಾರ ಮಾಡ್ತೀವಿ ನಾವು.
ಬಹಿಷ್ಕಾರ ಮಾಡ್ತೀವಿ.
ಅದು ಅದ್ರ ನೀರು ಬಿಡ್ಸ್ಕೊಂಡ್ ಬರೋ ಪ್ರಯತ್ನ ಮಾಡಬೇಕು.
ಮ್ಯಾಗಿನ ನೀರು
ಈಗ ಎಲ್ಲಿ ಲೋಕಸಭಾ ಎಲೆಕ್ಷನ್ ಬಹಿಷ್ಕಾರ ಮಾಡ್ತೀವಿ.
ಹೇಳಿ.
ಈಗ ಒಂದೊಂದು ಲಕ್ಷ ನಾಲ್ಕು ನಾಲ್ಕು ಲಕ್ಷ ಹೊಲಗಳಿಗೆ ಹಾಕಿ ಕಬ್ಬ ಬೆಳೆಸಿದ್ವಿ ನಾವು. ಈಗೆಲ್ಲ ಎಲ್ಲ ಲುಸ್ಕಾನ ಐತಿ. ಅದ್ರ ಸಂಬಂಧ ಈಗ ನೀವು ಏನಾಯ್ತು ಸಮರ್ಪಕ ವಿದ್ಯುತ್ ಕೊಡಬೇಕು. ಅದ್ರ ಸಂಬಂಧ ಏನೈತಿ, ಬರೋ ಲೋಕಸಭಾ ಎಲೆಕ್ಷನ್ ಮತ್ತೆ ನಾವು ಬಹಿಷ್ಕಾರ ಮಾಡ್ತೀವಿ.
ಬಹಿಷ್ಕಾರ ಮಾಡ್ತೀವಿ.
ಮನವಿ ಅಂದ್ರೆ ಈ ವಿದ್ಯುತ್ ನೀವು ಪೂರೈಕೆ ಮಾಡಲಿಲ್ಲ, ನಮ್ಮ ಸರ್ ಮೋಟ್ರ್ ಚಾಲೂ ಆಗಲಿಲ್ಲ, ನಮ್ಮ ಬೆಳೆಗಳಿಗೆ ನೀರು ಸರ್ ಬರಲಿಲ್ಲ, ಹಂಡ್ರೆಡ್ ಟಕ್ಕೆ ಅಂದ್ರೆ ಶಂಬರ್ಗೆ ಶಂಬರ್ ಟಕ್ಕೆ ಇಲೆಕ್ಷನ್ ನಾವು ರದ್ದ ಮಾಡೋರ. ಇಲ್ಲಿ ನಿಮ್ಮನ್ನ ಯಾರನ್ನೂ ಬರೋಣ ಕೂಡ ಇಲ್ಲ. ಅದಕ್ಕೆ ನಮ್ಮ ಕರೆಂಟ್ ಬೇಕೇ ಬೇಕು, ಕರೆಂಟ್ ನೀವು ಕೊಡ್ಲಾಕ ಬೇಕು.
ಬೇಕೇ ಬೇಕು, ಬೇಕು, ಬೇಕು.
ಬೇಕು.
ಆಗ ತಹಶೀಲ್ದಾರ್ ಇಂಗಳೆ ಅವರು ಈ ವಿಷಯವನ್ನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುತ್ತೇವೆ ಎಂದು ಹೇಳಿ ರೈತರ ಮನ ಒಲಿಸಿ ಪ್ರತಿಭಟನೆಯನ್ನ ಹಿಂಪಡೆಯುವಂತೆ ಮನವಿ ಮಾಡಿದಾಗ ಅಧಿಕಾರಿಗಳ ಭರವಸೆಯ ಮೇರೆಗೆ ತಾತ್ಕಾಲಿಕವಾಗಿ ಪ್ರತಿಭಟನೆಯನ್ನ ಹಿಂದಕ್ಕೆ ಪಡೆದರು. ಈ ವೇಳೆ ರೈತ ಮುಖಂಡರಾದ ಸಂಜು ಬಿರಡಿ, ಗೋಪಾಲ್ ಮಾನ್ಗಾವೆ, ಅಪ್ಪಸಾಬ್ ಅಪ್ರಾಜ್, ಸಿದ್ದು ಹವಳೆ, ವಿರೂಪಾಕ್ಷಿ, ಆದಿನಾಥ್ ಯರಂಡೋಲಿ, ಆರಿ, ಯಶವಂತ್ ಪಾಟೀಲ್, ಪ್ರವೀಣ್ ಕುಲಕರ್ಣಿ, ಮುತ್ಯಪ್ಪ ಗಾಣಿಗೇರ್, ದಾದಾ ಜಂತನ್ನವರ್, ಗುಂಡು ಕವಟಕೊಪ್ಪ, ಪ್ರಫುಲ್ ಕಾರ್ಚಿ, ಸದಾಶಿವ ಬಸ್ವಾಡೆ, ರಾಮು ಸವದತ್ತಿ, ಪ್ರೇಮ್ ಉಗಾರೆ, ರಮೇಶ್ ಅಪ್ರಾಜ್, ಭೀಮಪ್ಪ ಅಪ್ರಾಜ್, ಅನ್ನಾಸಾಬ್ ಜಾಯಗೌಡ, ಅಶೋಕ್ ಇಂಚಲ್ಕರಂಜಿ, ವಿದ್ಯಾಧರ್ ಸುತಾರ್, ತಾತ್ಯಾಸಾಬ್ ಕೋರ್ಬು, ಹನುಮಂತ್ ಬಣಚೋಡ, ರವಿ ದಾನೊಳ್ಳಿ, ಕಾಗವಾಡದಲ್ಲಿ ರಾಜಾರಾಮ್ ಗಡ್ಗೆ, ಎಸ್ ಎಸ್ ಪಾಟೀಲ್, ರಾಜೇಂದ್ರ ಕರವ್, ರಮೇಶ್ ಚೌಗುಲೆ, ಕಾಕಾ ಪಾಟೀಲ್, ಸತ್ಯಗೌಡ ಪಾಟೀಲ್, ಆದಿನಾಥ್ ಬಡಿಗೇರ್, ಅಣ್ಣಾಸಾಬ್ ಅವಟಿ, ಅಣ್ಣಾಸಾಬ್ ಅರವಾಡೆ, ಚನ್ನಗೌಡ ಪಾಟೀಲ್, ಅಪ್ಪಸಾಬ್ ಚೋರ್ಮುಲೆ, ಅಮರ್ ಶಿಂದೆ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳ ರೈತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.